ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಯಾರು?
ಒಂದು Swift Dizire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಒಂದು ನಿಮಿಷ ಕೊಡಿ.
ಹಲೋ.
ಸರ್, ಒಂದು Swift Dizire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ 2011 ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಓನರ್ ಸ್ವಲ್ಪ 7 ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿ?
ಹಾಂ, ಎಲ್ಲ ರೆಡಿ ಇದೆ ಸರ್.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಲೋನ್ ಯಾವುದೂ ಇಲ್ಲ. ಎಲ್ಲ ಲೋನ್ ಕ್ಲಿಯರ್ ಐತೆ.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು?
ಲೋನ್ ಯಾವುದೂ ಇಲ್ಲ. ಹಾಂ, ರನ್ನಿಂಗು 141 ಆಗಿದೆ ಸರ್ ಈಗ.
141 ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಚೆನ್ನಾಗಿದೆ ಸರ್. ನಾವು ಓಡಿಸ್ತೀವಿ ಡೈಲಿ.
ಹ್ಞೂ ಹ್ಞೂ
ಡೈಲಿ ಅಂದರೆ ಡೈಲಿ ಇಲ್ಲ, ಓನ್ ಯೂಸ್ಗೆ ಮನೆಗೆ.
ಹ್ಞೂ ಹ್ಞೂ VDI ಇದು
ಅಷ್ಟೇ, ಏನು ಬಾಡಿಗೆ ಮಾಡಲ್ಲ. ಹಲೋ.
ಎರಡ VDI?
ಹಾಂ, VDI sir.
Diesel variant?
ಹಾಂ, ಡೀಸೆಲ್ ವೇರಿಯಂಟ್.
ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜು ನಮ್ಮ ಕೈಗೆ ಸರ್ 26 ಬರ್ತದೆ. ಆಮೇಲೆ ಬೇರೆಯವ್ರ ಕೈಗೆ ಅವ್ರ ಮೇಲೆ ಡಿಪೆಂಡ್ ಅಲ್ವಾ ಗಾಡಿ ಓಡಿಸೋದು.
ಇದು ಫೀಚರ್ಸು ಗಾಡಿದು ಏನೇನು ಬರ್ತದೆ?
ಗಾಡಿ ಓಲ್ಡ್ ಗಾಡಿ ಸರ್, ಅದ್ರ ಫೀಚರ್ಸ್ AC ಮಾತ್ರ ಇರೋದು.
AC ಅಷ್ಟೇನಾ?
ಪವರ್ ವಿಂಡೋ ಇದೆ.
ಹ್ಞೂ ಹ್ಞೂ ಏಳು ಓನರ್ ಆಗಿದ್ದಾರೆ?
ಹಾಂ, 7 ಓನರ್ ಆಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್, ಇದು ಆ್ಯಕ್ಚುಯಲ್ ಬೆಳಗಾಂ ಇದೆ ಅಡ್ರೆಸ್ ಅದರಲ್ಲಿ. ನಾವಿರೋದು ಧರ್ಮಸ್ಥಳ.
ಧರ್ಮಸ್ಥಳದಲ್ಲ?
ಹ್ಞೂ.
ಹ್ಞೂ, ಗಾಡಿ ಧರ್ಮಸ್ಥಳದಲ್ಲಿ ಇದೆಯಾ ಇವಾಗ?
ಹಾಂ, ಇವಾಗ ಧರ್ಮಸ್ಥಳದಲ್ಲಿದೆ ಗಾಡಿ.
ಎಷ್ಟು ಹೇಳ್ತೀರಾ ರೇಟ್ ಇದು?
ಧರ್ಮಸ್ಥಳದಲ್ಲಿ ಅಂದರೆ ನಾವು ಜಾಬ್ ಮಾಡ್ತೀವಿ.
ಹಾಂ ಹಾಂ
ಗಾಡಿ ಇಲ್ಲೇ ಇರ್ತದೆ, ನಮ್ಮ ಹತ್ರ ಇರ್ತದೆ ಗಾಡಿ.
ರೇಟ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ?
ಸರ್, ನಾವು ಅದಕ್ಕೆ 3.20 ಹೇಳ್ತಾ ಇದ್ದೀವಿ.
3.20 ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡೋಣ ಸರ್, ಏನಾದ್ರು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಒಂದು ಸ್ವಲ್ಪ.
ಬಂದರೆ ನೆಗೋಸಿಯೇಟು?
ಹಾಂ.
ಹ್ಞೂ, ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ ಸರಿ, ಆಯಿತು.
Thank you.
Okay okay.